ಬಾಗಲಕೋಟೆ ಜಿಲ್ಲೆ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘನಿ ಹುನಗುಂದದ 2026ರ ಚುನಾವಣೆ ಮೂಲಕ ಮುಂದಿನ 5 ವರ್ಷಗಳ ಅವಧಿಗಾಗಿ ಆಡಳಿತ ಮಂಡಳಿಯ ನಿರ್ದೇಶಕರನ್ನು ಆಯ್ಕೆ ಮಾಡಬೇಕಾದ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ಪ್ರಥಮಾವಧಿಗೆ ಸ್ಪರ್ಧಿಸಿರುವ ಶ್ರೀಮತಿ ಸವಿತಾ ದೊಡ್ಡಬಸಪ್ಪ ಬೆಳ್ಳಿಹಾಳರು ದಿನಾಂಕ ಜನವರಿ 11, 2026ರಂದು 9 ಗಂಟೆಯಿಂದ ಸಾಯಂಕಾಲ 4ರವರೆಗೆ ಹುನಗುಂದ ಪಟ್ಟಣದ ವಿಎಂ ಪ್ರೌಢಶಾಲೆಯಲ್ಲಿ ಜರುಗುವ ಮತದಾನದ ದಿನದಂದು ಮತದಾನ ಪತ್ರದ ಅನುಕ್ರಮ ಸಂಖ್ಯೆ 17ರ ಗುರುತು ಚಿಹ್ನೆ ಅಟೋರಿಕ್ಷಾಗೆ ಸಂಘದ ಸರ್ವಷೇರು ಮತದಾತ ಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಸಂಘದ ಹಿತಕ್ಕಾಗಿ ಹಾಗೂ ಸಂಘದ ಸರ್ವೋತ್ತಮೋಕೇಳಿಗೆಗಾಗಿ ಸೇವೆ ಸಲ್ಲಿಸಲು ಪ್ರಚಂಡ ಬಹುಮತದಿಂದಾರಿಸಿ ತಂದು ಅವಕಾಶ ಮಾಡಿಕೊಡಬೇಕೆಂದು ಕೋರಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘನಿ ಹುನಗುಂದದ 2026ರ ಚುನಾವಣೆ ಮೂಲಕ ಮುಂದಿನ 5 ವರ್ಷಗಳ ಅವಧಿಗಾಗಿ ಆಡಳಿತ ಮಂಡಳಿಯ ನಿರ್ದೇಶಕರನ್ನು ಆಯ್ಕೆ ಮಾಡಬೇಕಾದ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ಪ್ರಥಮಾವಧಿಗೆ ಸ್ಪರ್ಧಿಸಿರುವ ಶ್ರೀಮತಿ ಸವಿತಾ ದೊಡ್ಡಬಸಪ್ಪ ಬೆಳ್ಳಿಹಾಳರು ದಿನಾಂಕ ಜನವರಿ 8, 2026ರಂದು ಮುಂಜಾನೆಯಿಂದ ಸಂಜೆಯವರೆಗೆ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಹುನಗುಂದ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಅಬ್ಬರದ ಪ್ರಚಾರಗೈಯುತ್ತಾ ಷೇರು ಮತದಾತ ಬಾಂಧವರ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಈ ದಿನದಂದು ಸಂಜೆ 6 ಗಂಟೆಗೆ ಹುನಗುಂದ ತಾಲೂಕಿನ ಅಮರಾವತಿ ಗ್ರಾಮದಲ್ಲಿ ಶ್ರೀಮತಿ ಸವಿತಾ ದೊಡ್ಡಬಸಪ್ಪ ಬೆಳ್ಳಿಹಾಳ ದಂಪತಿಗಳು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಬಿರುಸಿನ ಪ್ರಚಾರದೊಂದಿಗೆ ಷೇರು ಮತದಾತ ಬಾಂಧವರ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ನಂತರ ಬೆಳ್ಳಿಹಾಳ ದಂಪತಿಗಳು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ದಿನಾಂಕ ಜನವರಿ 11, 2026ರಂದು 9 ಗಂಟೆಯಿಂದ ಸಾಯಂಕಾಲ 4ರವರೆಗೆ ಹುನಗುಂದ ಪಟ್ಟಣದ ವಿಎಂ ಪ್ರೌಢಶಾಲೆಯಲ್ಲಿ ಜರುಗುವ ಮತದಾನದ ದಿನದಂದು ಮತದಾನ ಪತ್ರದ ಅನುಕ್ರಮ ಸಂಖ್ಯೆ 17ರ ಗುರುತು ಚಿಹ್ನೆ ಅಟೋರಿಕ್ಷಾಗೆ ಸಂಘದ ಸರ್ವಷೇರು ಮತದಾತ ಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಸಂಘದ ಹಿತಕ್ಕಾಗಿ ಹಾಗೂ ಸಂಘದ ಸರ್ವೋತ್ತಮೋಕೇಳಿಗೆಗಾಗಿ ಸೇವೆ ಸಲ್ಲಿಸಲು ಪ್ರಚಂಡ ಬಹುಮತದಿಂದಾರಿಸಿ ತಂದು ಅವಕಾಶ ಮಾಡಿಕೊಡಬೇಕೆಂದು ಕೋರಿದರು. ಈ ಒಂದು ಪ್ರಚಾರದಲ್ಲಿ ಹೆಚ್ಚಿನ ಸಂಖ್ಯೆಯ ಮಹಿಳಾ ಮತ್ತು ಯುವ ಬೆಂಬಲಿಗರಿದ್ದರು. Lokanayak Kannada news bureau report, Amaravati.
Shri Akkamahadevi ಮಹಿಳಾ ಪತ್ತಿನ ಸಹಕಾರಿ ಸಂಘದ ನಿಮಿತ್ತ ಹುನಗುಂದ. ನಾನು ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದು, ನನ್ನ ಕ್ರಮ ಸಂಖ್ಯೆ 17 ಹಾಗೂ ನನ್ನ ಗುರುತು ಆಟೋ ರಿಕ್ಷಾ. ಎಲ್ಲ ಮತದಾರ ತಾಯಂದಿರು ನನಗೆ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ತಮ್ಮಲ್ಲಿ ವಿನಂತಿ. ಸವಿತಾ ದೊಡ್ಡಬಸಪ್ಪ ಬೆಳ್ಳಿಹಾಳ್. ಅನುಕ್ರಮ ಸಂಖ್ಯೆ 17, ಆಟೋ ರಿಕ್ಷಾಕ್ಕೆ ಎಲ್ಲರೂ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ.
ಗುರು ಬಸವಲಿಂಗಾಯ ನಮಃ. ಶ್ರೀ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹುನಗುಂದ ಸನ್ ಇದರ 2026ರ 5 ವರ್ಷದ ಅವಧಿಗಾಗಿ ಚುನಾವಣೆ ನಡೆದಿದ್ದು, ನನ್ನ ಧರ್ಮಪತ್ನಿಯಾದ ಸವಿತಾ ಬೆಳ್ಳಿಹಾಳ್ ಅಂತೇಳಿ ಇವರು ಸಾಮಾನ್ಯ ಕ್ಷೇತ್ರಕ್ಕೆ ಸ್ಪರ್ಧಿಸುತ್ತಾರೆ. ಆದ್ದರಿಂದ ಅವರ ಗುರುತು ಅನುಕ್ರಮ ಸಂಖ್ಯೆ 17, ಅವರ ಗುರುತು ಆಟೋ ರಿಕ್ಷಾ ಇರುತ್ತದೆ. ಆದ್ದರಿಂದ ಎಲ್ಲ ಅಕ್ಕ ಮಹಾದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘದ ಷೇರುದಾರರಲ್ಲಿ ವಿನಂತಿ ಏನೆಂದರೆ, ಅವರೆಲ್ಲರಿಗೂ ನಮ್ಮ ಧರ್ಮಪತ್ನಿಯಾದ ಸವಿತಾ ಬೆಳ್ಳಿಹಾಳ್ ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ.
ಅಜ್ಜಿಗೆ ಹೇಳ್ತ್ರೆ ನೋಡ್ರಿ, ಬರೀ ಹೇಳಿದ್ವಿ, ಈಗ ಮುಂದ್ ಬಂದ್ರೆ ಕರೆಕ್ಟ್ ಆತಿಲ್ರಿ. ಹಿಂಗಾಗತ್ರಿ ಅದು.
ಸ್ವಲ್ಪ ಸೈಡ್.
ಸ್ವಲ್ಪ ಈ ಕಡೆ.
ಯಾರು ನಿಮ್ಗೆ ಪರಿಚಯ ಇದ್ದವರಿಗೆ ಹೇಳ್ರಿ ಒಟ್ಟು.
ಅವತ್ತ ಒಂದ್ ಗಾಡಿ ವ್ಯವಸ್ಥೆ ಮಾಡ್ಬಿಡ್ತದ್ರಿ. ಒಂದ ಟೈಮಿಗೆ ಇವ್ರು ಮಾಡಿರ್ತಾರ, ಒಂದ ಟೈಮಿಗೆ ನೀವು ಎಲ್ಲಾರು ಹೇಳ್ಕೊಂಡು ನೀವ ಕೂಡ್ಕೊಂಡು ಒಂದ್ ಟೈಮಿಗೆ ಬಂದ್ಬಿಡ.
ನೀವು ಒಟ್ಟು ಇದ್ದವರಿಗೆ ಎಲ್ಲರಿಗೆ ಎಲ್ಲ. ಬೆಳಗೌಡ್ರು.
ಸುಶೀರಿ ಅವ್ರು ಯಾವ ಮನೆಯವ್ರು?
ಹೌದಾ, ನಮ್ಗೆ ಅಗ್ದಿ ಕ್ಲಾಸ್ಮೇಟ್ ರೀ.
ಅವ್ರಿಗೆ ಹೇಳ್ಬಿಡು.
ಏ, ಇಲ್ಲಿ ಬರ್ರಿ.
ಅಕ್ಕ, ಈ ಕಡೆ ಬರ್ರಿ. ಇವ್ರು ಬೆಳ್ಳಾಳಗೌಡ್ರು.
ಒಂದ್ ಹೇಳ ಆಗ್ತದ ಹೆಣ್ಮಕ್ಳು.
ನೋಡ್ರಿ.
ಯಾಕೆ ನೀವು ಸರಿ? ಬಾ, ತಗೊಂಬ.
ರಾಮನಗೌಡ್ರ ಮಗ ರೀ ಅವ್ರ ಸೊಸಿ ರೀ. ರಾಮನಗೌಡ್ರ, ಬೆಳ್ಳಾಳ ರಾಮನಗೌಡ್ರ ಮಗ ಸೊಸಿ.
ಅಕ್ಕ, ಇನ್ನೊಂದ್ ಮನೆ ಬಿಟ್ಟಿನೋ ಇಲ್ಲ. ಇವ್ರ ಗೌಡ್ರೆ ರೀ, ಬೆಳಾಲ್ ಗೌಡ್ರು. ಅವ್ರು ಸಣ್ಣ ಕ್ರಿಯೆ ಬಂದ್ರಿ.